Madura Agritech ಗೆ ನಮ್ಮ ರೈತ ಬಾಂಧವರಿಗೆ ಸ್ವಾಗತ. ನಾವು ಇವತ್ತಿನ ದಿನ ಆ, ಮೆಕ್ಕೆಜೋಳಕ್ಕೆ ಎರಡನೇ ಸ್ಪ್ರೇ ಆಗಿ ಆ, ಒಂದು ಕಳೆನಾಶಕವನ್ನು ನಾವು ಸಿಂಪರಣೆ ಮಾಡಿಸಿದ್ದೀವಿ. ರಾಜು ಅವರೇ, ನಿಮಗೆ ಬಿತ್ತನೆ ಮಾಡಿದ ಆ, ತಕ್ಷಣನೇ ನೀರು ಹಾಯಿಸಿದ ತಕ್ಷಣ ಒಂದು ಕಳೆನಾಶಕನ ನಿಮಗೆ ಹೊಡ್ಸಿದ್ವಿ, ಈ ಡೆಮೋ ಸ್ಯಾಂಪಲ್ ಅಂತ ಹೇಳ್ಬಿಟ್ಟು.
ಹೌದು.
ನಿಮಗೆ ಈಗ ಹೊಡ್ಸಿರೋದಕ್ಕೂ ಹೊಡೆದಿಲ್ಲದಕ್ಕೂ ಏನೊಂದು ಡಿಫ್ರೆನ್ಸ್ ಅನಿಸ್ತಾ ಇದೆ ಈಗ ನಿಮಗೆ?
ಡಿಫ್ರೆನ್ಸ್ ಇದೆ ಸರ್.
ಡಿಫ್ರೆನ್ಸ್ ಇದೆ. ಈಗ ನೋಡಿದ್ರೆ ಇಲ್ಲಿ ಏನಂದ್ರೆ ನೀವು ಎರಡು ಎಲೆದು ಏನೈತೆ ಅವು ಕಾಂಗ್ರೆಸ್ ಗಿಡ ಆಗಲಿ ಮತ್ತು ಬೇರೆ ಕಳೆ ಆಗಲಿ ಅದ್ರಲ್ಲಿ ಕಾಣ್ತಾ ಇದೆ.
ಹಾಂ, ಹೌದು.
ಯಾವುದು ಹೊಡಿ ಹೊಡೆದಿರೋದ್ರಲ್ಲಿ ಅದೇನು ಕಾಣ್ತಾ ಇಲ್ಲ ಅಲ್ವಾ?
ಇಲ್ಲ.
ಎಲ್ಲ ನೀಟಾಗಿದೆ. ಅನಿಲ್, ಅದನ್ನು ನೋಡಿಸಿ ಆಮೇಲೆ ವಿಡಿಯೋದು. ಇಲ್ಲಿ ನೋಡಿ, ಇದು ಈ ಪ್ಲಾಟ್ ಏನಿದೆ ಇದರಲ್ಲಿ ನಾವು ಹೊಡೆದಿರ್ತಕ್ಕಂಥದ್ದು ಕಳೆನಾಶಕಕ್ಕೆ ಔಷಧಿ ಹೊಡೆದಿರೋದು ಆ ಕೋಲಿಂದ ಒಳಗಡೆ.
ಈ ಕೋಲಿಂದ ಹತ್ಲಾಗ. ಹ್ಮ್
ಇಲ್ಲಿ ಏನಿದೆ ಹೊಡೆದಿಲ್ಲ.
ಹ್ಮ್ ಕೋಲಿಂದ ಆ ಕಡೆ ಹೊಡೆದಲ್ಲ.
ಅಲ್ಲಿ ನಿಮಗೆ ಎರಡು ಲೀವ್ಸ್ ಆಗಲಿ ನಿಮಗೆ ಅದು ಜಾಸ್ತಿ ಇದೆ ಕಳೆ.
ಈಗ ನಮಗೆ ಸ್ವಲ್ಪ ಬರ್ಬೇಕಲ್ಲ.
ನೋಡ್ತಾ ಇದೀವಿ ನಿಮಗೆ. ಅಂದ್ರೆ ಮೊದಲು ಹೊಡೆದಾದ ಮೇಲೆ ಒಂದು, ಆಮೇಲೆ ಎರಡನೇದು ನಿಮಗೆ ಬೇರೆ ಕಳೆ ಕೂಡ ಇಲ್ಲಿ ಕಡಿಮೆ ಇದೆ ಅಲ್ವಾ? ನಿಮಗೆ ಇದು ಹೊಡೆದಿರೋದ್ರಲ್ಲಿ ಅಷ್ಟೊಂದು ಕಾಣ್ತಾ ಇಲ್ಲ.
ಇದರಲ್ಲಿ ಕಮ್ಮಿ. ಹ್ಞೂ.
ಆ ಕಡೆ ಬೇರೆ ಥರ ಎಲ್ಲ ಕಾಣ್ತಾ ಇದೆ.
ಇದೆ ಇದೆ.
ನೀವು ಎರಡನೇ ಸ್ಪ್ರೇ ಇವಾಗ ಕೊಟ್ಟಿದ್ದೀವಲ್ವಾ, ಏನು ನಾವು ಆ, ನಿಮಗೆ ಒಂದು ನೂರೈವತ್ತು ಎಮ್ ಎಲ್ ಅದು ಫರಮ್ ಅಂತೇಳಿ, ಇನ್ನೊಂದು ಅದು ಪೌಡ್ರು ಫಾರ್ಮ್ನಾಗಿರೋ ಗ್ರ್ಯಾನ್ಯೂಲ್ಸ್, ಅದೊಂದು ಐದು ಗ್ರಾಮ್, ಇವೆರಡೂ ಇವೇನಿದಾವ ಅವೆರಡು ಕೊಟ್ಟಿದ್ದೀವಲ್ವಾ, ಇದು ಈಗ ಎರಡನೇ ಸ್ಪ್ರೇ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮತ್ತೆ ಇನ್ನೂ ನಿಮಗೆ ಕಳೆ ಕ್ಲಿಯರ್ ಆಗುತ್ತೆ.
ಹ್ಞೂ
ಕಳೆ ಕ್ಲಿಯರ್ ಆಗಿಬಿಟ್ಟು ಇನ್ನೂ ಚೆನ್ನಾಗಿ ಬರ್ತದೆ. ಮತ್ತೆ ಇನ್ನೊಂದು ವಾರ ಬಿಟ್ಟು ನೀವು ಅಬ್ಸರ್ವ್ ಮಾಡಿದರೆ ಅಲ್ಲಿಗೂ ಇಲ್ಲಿಗೂ ಭಾಳ ವ್ಯತ್ಯಾಸ ಕಾಣುತ್ತೆ. ಏನಪ್ಪ ಅಂದ್ರೆ ನಮ್ದು ಉದ್ದೇಶ ಏನಂದರೆ, ನೀವು ಕಳೆ ನಿರ್ವಹಣೆಯನ್ನು ಮೊದಲಿದ್ದಾನೆ ಅಂದರೆ ಬೆಳೆ ಆ, ಬೀಜ ಏನು ಮೆಕ್ಕೆಜೋಳ ನಾವು ಬಿತ್ತನೆ ಮಾಡಿದ್ರಿಂದ ಕರೆಕ್ಟಾಗಿ ನಾವು ನಿರ್ವಹಣೆ ಮಾಡಿದ್ವಿ ಅಂದರೆ ನಿಮಗೆ ಕಳೆನ ನಿರ್ವಹಣೆ ಮಾಡಲು ಸಾಧ್ಯ ಆಗುತ್ತೆ.
ಹ್ಞೂ
ಅದು ಒಂದು. ಎರಡನೇದು ಏನಪ್ಪ ಅಂದರೆ, ಇದ್ರ ಜೊತೆಗೆ ನೀವು ಫಾಲ್ ಆರ್ಮಿಯರಮ್ ಅಂತ ಏನು ಹುಳ ಬರುತ್ತೆ, ಅದಕ್ಕೆ ಮತ್ತು ಬೆಳವಣಿಗೆಗೆ ಏನು ಮಾಡಬೇಕು, ಇನ್ನು ಥರ್ಡು ಮೂರನೇ ನಾಲ್ಕನೇ ಸ್ಪ್ರೇವರೆಗೂ ನಿಮಗೆ ಫಾಲೋಅಪ್ ಮಾಡ್ತೀವಿ.
ಹ್ಞೂ
ಸೊ ನಿಮಗೆ ಆ, ಈಗ ಎರಡನೇ ಸ್ಪ್ರೇ ಫಸ್ಟ್ನೇ ಹೊಡೆದಿರೋದಕ್ಕೆ ಖುಷಿ ಆಗಿರೋದಕ್ಕೆ ಇವಾಗ ಎರಡನೇ ಸ್ಪ್ರೇ ಕೂಡ ನೀವು ಇದು ಮಾಡಿದ್ದೀರಿ ಅಲ್ವಾ?
ಹೌದು, ಒಪ್ಕೊಂಡು. ಹಾಂ,
ಆಮೇಲೆ ನಿಮಗೆ ಈಗ ಆ, ನೋಡಿರೋದಕ್ಕೆ ಈಗ ನೀವೇನಪ್ಪ ಅಂದರೆ ಎರಡು ಎಲೆದು ಒಂದು ಕಂಟ್ರೋಲ್ ಆಗಿದೆ, ಈ ಜೇಕ್ ಒಂದು ಸ್ವಲ್ಪ ಕಂಟ್ರೋಲ್ ಆಗ್ಬೇಕು ನಿಮಗೆ. ಅದೊಂದು ಆಗ್ಬಿಟ್ರೆ ನಿಮಗೆ ಈ ಪ್ಲಾಟ್ ಕ್ಲಿಯರಾಗಿ ಕಾಣುತ್ತೆ ಹೊಡೆದಿರೋದು.
ಹೌದು,
ಸೊ ಇದಕ್ಕೆ ನಿಮಗೆ ಅದು ನಿಮ್ಗೆ ಖುಷಿ ಇದೆ ಅಲ್ವಾ?
ಖುಷಿ ಹೇಮ.
ಸರ್, ನಿಮ್ಮ ಹೆಸರು? ಹೇಮಪ್ಪ. ಹೇಮಪ್ಪ, ನೀವು ನೋಡಿದ್ರೆ ಹೆಂಗೆ ಅನಿಸ್ತಿದೆ?
ಎಲ್ಲ ಹೇಳಿ ಒಪ್ಕೊಂತೀವಲ್ಲ, ಅತ್ತೆ ಮಾತನ ಮಾತಲ್ಲ.
ಹಾಂ, ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ.
ಹಾಂ
ಹಾಂ, ಓಕೆ. ಎರಡನೇ ಸ್ಪ್ರೇ ಕೂಡ ನೋ ಆಗಿದೆ.
ಹಾಂ
ಇದು ಒಂದು ವಾರ ಬಿಟ್ಟು ಮತ್ತೆ ನೋಡೋಣ. ಇನ್ನೂ ನಾವು ಏನಪ್ಪ ಅಂದರೆ ಯಾವುದೇ ಬೆಳೆ ನಿಮ್ಮ ಮೆಕ್ಕೆಜೋಳದಲ್ಲಿ ಈಗ ಏನು ಭಾಳ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ ರೈತರು ಈ ಕಳೆನಾಶಕ ಕಳೆಗಳ ಬಗ್ಗೆ, ಇವೆ- ಅದನ್ನು ನಾವು ಆದಷ್ಟು ನಿರ್ವಹಣೆ ನಮ್ಮ ಎಷ್ಟು ಸಾಧ್ಯ ಇದೆ ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡೋಣ. ಹ್ಮ್?
ಓಕೆ.
ಧನ್ಯವಾದ.